ಕಳೆದ ಚುನಾವಣೆಯಲ್ಲೂ ಮಂಡ್ಯದಲ್ಲಿ ನಮ್ಮ ಅಭ್ಯರ್ಥಿಗಳು ಸೋತಿದ್ರು ಕಾಂಗ್ರೆಸ್ಸು ಬಿ ಜೆ ಪಿ ನಡುವೆ ಕಾಂಗ್ರೆಸ್ಸು ಜನತಾದಳದ ನಡುವೆ ಇರತಕ್ಕಂಥ ಅಂತರ ಕೇವಲ ಮೂರೇ ಸಾವಿರ ಮತದ ಅಂತರ ಇರತಕ್ಕಂಥದ್ದು ಮೂರೇ ಸಾವಿರ ರೈತ ಸಂಘದ ತೊಂಬತ್ತು ಸಾವಿರ ಬೇರೆ ಇವತ್ತು ಅಂಥ ಪರಿಸ್ಥಿತಿನಲ್ಲೂ ಇವರು ಪಾಪ ಪೇಪರ್ ರೂಪನ್ನು ಕೊಡಿ ಪೇಪರ್ ರೂಪನ್ನು ಕೊಡಿ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿ ದಾರಿ ತಪ್ಪಿಸಿದಿರಲ್ಲ ಪೇಪರ್ ರೂಪನ್ನು ಕೊಟ್ಟಾಯ್ತಲ್ಲ ಪೇಪರು ಪೆನ್ನು ಇಟ್ಕೊಂಡು ಅಲ್ಲಿ ಏನು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ ತಮಿಳ್ನಾಡಿನಲ್ಲಿ ಡಿ ಎಮ್ ಕೆ ಕಾಂಗ್ರೆಸ್ ಸೀಟ್ ಶೇರಿಂಗ್ ಮಾಡ್ಕೊಂಡಿದ್ದೀರಿ ಅವ್ರ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟನ್ನು ಯಾವುದೇ ಕಾರಣಕ್ಕೂ ಕಟ್ಟಲಿಕ್ಕೆ ಬಿಡೋಲ್ಲ ಅಂತೇಳಿ ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡಿದ್ದಾರೆ ಅದರ ಬಗ್ಗೆ ನೀವೇನಾದರೂ ಧ್ವನಿ ಎತ್ತಿದ್ರ ಈಗ ಅದಕ್ಕೆ ದೇವೇಗೌಡರು ಧ್ವನಿ ಎತ್ತಿರೋದು ಮೇಕೆದಾಟು ನಮ್ಮ ಹಕ್ಕು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಮೊನ್ನೆ ದಿನ ದೆಹಲಿಗೆ ಹೋಗಿದ್ದು ಅಲ್ಲಿ ಕೆಲವು ವಕೀಲರನ್ನ ಭೇಟಿ ಮಾಡಿ ಬಂದಿರೋದು ಬೇಕೆ ದಾಟಿನ ಯಾವ ರೀತಿ ಉಳಿಸ್ಬೇಕು ಅನ್ನೋದಕ್ಕೆ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ದೇವೇಗೌಡರು ಮನೆ ಹತ್ತಿರಕ್ಕೆ ಯಾಕೆ ಬಂದರು ಕಾವೇರಿ ನೀರಿನ ಕೆಲವು ತೀರ್ಪುಗಳು ಬಂದಾಗ ಯಾಕೆ ಬಂದರು ಅಲ್ಲಿಗೆ ದೇವೇಗೌಡರು ಮನೆಗೆ ಇವತ್ತು ದೇವೇಗೌಡರನ್ನ ಪ್ರಶ್ನೆ ಮಾಡ್ತೀರಿ ನಿಮಗೆ ಯಾರಿಗೂ ಹಕ್ಕಿಲ್ಲ ದೇವೇಗೌಡರ ಬಗ್ಗೆ ನೀರಾವರಿಯ ವಿಷಯದಲ್ಲಿ ಅವರ ಕಮಿಟ್ಮೆಂಟ್ ಏನು ಈ ರಾಜ್ಯಕ್ಕೆ ನಿಮ್ಮ ಯಾರಲ್ಲೂ ಒಂದು ಕಿಂಚಿತ್ ಯೋಗ್ಯತೆ ಎಲ್ಲ ನಿಮಗೆ ದೇವೇಗೌಡರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕೋಲಾರ ಚೆನ್ನಾಗೇ ಇದೆಯಲ್ಲ ಬನ್ನಿ ಅವರಲ್ಲಿ ಅವರಲ್ಲೇನು ನಡೀತಿದೆ ನೋಡ ಬನ್ನಿ ಸದ್ಯದಲ್ಲೇ ಅದೆಲ್ಲ ತಿಳಿಗೊಳ್ತದೆ ಏನು ಅವರೇನು ನಮ್ಮ ದೂರದವರಲ್ಲ ನಾವೆಲ್ಲ ಒಟ್ಟಿಗೆ ಬೆಳೆದಿರ್ತಕ್ಕಂಥದ್ದು ಅಂಬರೀಷ್ ಅವರಿದ್ದಾಗ ನಾವು ಒಟ್ಟಿಗೆ ನಾವೆಲ್ಲ ಅವ್ರ ಮನೆಯಲ್ಲೇ ಹಲವಾರು ಬಾರಿ ಊಟ ಮಾಡಿದ್ದೇವೆ ಒಟ್ಟಾಗಿದ್ದೇವೆ ರಾಜಕಾರಣದಲ್ಲಿ ಕೆಲವು ಬಾರಿ ಹೋರಾಟ ಆಗ್ತದೆ ಈಗ ಪಾಪ ಹೇಳಿದ್ದಾರೆ ಯಾರು ನಮ್ಮ ಸ್ನೇಹಿತ ಹಳೆ ಸ್ನೇಹಿತ ಅವರು ಚುನಾವಣೆ ನಿಂತಾಗ ಮಗನಾದರೂ ಎತ್ಕೊಳ್ಳಿ ಅವರಾದರೂ ಎತ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು ಅಂತ ಅವ್ರಿಗೆ ಕೇಳ್ತೀನಿ ಒಂದು ಮಾತು ಇದೇ ಮದ್ದೂರಿನಲ್ಲಿ ಕಲ್ಪನಾ ಸಿದ್ದರಾಜು ಅವರು ಸಿದ್ದರಾಜು ಅವರು ನಮ್ಮ ಪಕ್ಷದ ಶಾಸಕರಂಗಿಂತರೂ ತೀರ್ಕೊಂಡು ಹೋದರು ಅಲ್ಲಿ ನಮ್ಮ ಪಕ್ಷದ ವತಿಯಿಂದ ಕಲ್ಪನಾ ಸಿದ್ದರಾಜು ಅವರ ಧರ್ಮಪತಿಯನ್ನು ನಿಲ್ಲಿಸಿದ್ದು ಚುನಾವಣೆಗೆ ನಮ್ಮ ಪಕ್ಷದಿಂದ ನಮ್ಮ ನೆಂಟರೇಲ್ವೇ ತಮ್ಮಣ್ಣವರು ತಮ್ಮಣ್ಣ ಅವರು ಅವತ್ತು ಬೇರೆ ಪಕ್ಷದ ಚುನಾವಣೆ ಅಭ್ಯರ್ಥಿದ್ರು ಅವತ್ತು ಚುನಾವಣೆಯಲ್ಲಿ ನೆಂಟ ಸ್ಥಾನ ಬರಲಿಲ್ಲ ಸಂಬಂಧಿಕತೆ ಸ್ನೇಹಿತನ ಅಲ್ಲ ಚುನಾವಣೆಗಳು ಬಂದಾಗ ಹೋರಾಟ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ ಪಾಪ ಈಗ ಅವ್ರು ಹೇಳಿದ್ದಾರಲ್ಲ ಅದರ ಬಗ್ಗೆ ಏನೋ ಭಾಳ ಅನುಕಂಪದಲ್ಲಿ ಇವತ್ತು ಅವ್ರಿಗೆ ಕೇಳ್ತೀನಿ ಇವತ್ತು ಈ ಕುರುಕ್ಷೇತ್ರ ನಡೆದಂಥದ್ದೇ ದಾಯದಿಗಳ ಕಲಹ ಈ ದೇಶದಲ್ಲಿ ಇತಿಹಾಸ ಇದೆ ರಾಜಕಾರಣ ಬಂದಾಗ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಕ್ಕಂಥ ನಮ್ಮ ಧರ್ಮ ಹೋರಾಟ ಮಾಡಿರ್ತೀವಿ ಏನ್ ಮಾಡೋದ್ ನನ್ನ ಹಣೆ ವಿಧಿ ಅದು ಹಳೇ ಸ್ನೇಹಿತಗಳು ನಮ್ಮ ಜೊತೆಲೆ ಇದ್ದಂಥ ಸರ್ಟಿಫಿಕೇಟ್ ತಗೋಬೇಕು ಅವ್ರ ಜೊತೆಲೆ ಹೋರಾಟ ಮಾಡಿ ಯಾವುದೇ ದೂರಗಳೆಲ್ಲ ಎಲ್ಲ ಮುಕ್ತವಾಗಿದೆ ಇಲ್ಲ ಅವಶ್ಯಕತೆ ಭೇಟಿ ಸಂಪೂರ್ಣ ಶತ್ರು ನಡೀತಾ ಇರ್ತದೆ ರಾಜಕಾರಣದಲ್ಲಿ ಸಂಘರ್ಷಗಳು ಮತ್ತೊಂದಾಗಿರ್ತಕ್ಕ ಎಷ್ಟು ಕಡೆ ಆಗಿಲ್ಲ ರಾಮಾಂಜನೆಯಿಂದ ಯುದ್ಧ ಆಗಿದೆ ಈ ದೇಶದ ಇತಿಹಾಸದಲ್ಲಿ ಅಂಥದ್ರಲ್ಲಿ ನಾವು ಉಲುಮಾನವರು ನಮ್ಮಲ್ಲಿ ಘರ್ಷಣೆ ಆಗಿರ್ತದೆ ಅದನ್ನು ಸೀರಿಯಸ್ ಅಗೋಬೇಕಾಗಿಲ್ಲ